ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ನಿಮ್ಮ archana Jagannatha ಮಾತಾಡ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ತುಂಬ ಖುಷಿಯಾದಂಥ ದಿನ ಮತ್ತು ತುಂಬ ಸ್ಯಾಡೂ ಹೌದು ಇವತ್ತು. ಏಕೆಂದರೆ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತಿನ ಕಂತಿನ ಹಣ ಪ್ರತಿಯೊಬ್ಬರ ಅಕೌಂಟ್ಗೂ ಸಹ ಆಲ್ರೆಡಿ ನಿನ್ನೆಯಿಂದನೇ ಸ್ಟಾರ್ಟ್ ಆಗಿದೆ. ನಿನ್ನೆ ಮೂರು ಗಂಟೆಯಿಂದನೇ ಸ್ಟಾರ್ಟ್ ಆಗಿದೆ. ಇನ್ನು ಕೆಲವೊಬ್ಬರು ಜನಕ್ಕೆ ಇನ್ನೂ ಗೃಹಲಕ್ಷ್ಮಿ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿಲ್ಲ. ಹತ್ತೊಂಬತ್ತನೇ ಕಂತಿನ ಹಣ ಬರದಿರೋರಿಗೆ ಫಸ್ಟ್ ಹತ್ತೊಂಬತ್ತನೇ ಕಂತಿನ ಹಣ ಬಂದು ಅದಾದಮೇಲೆ ಇಪ್ಪತ್ತನೇ ಕಂತಿನ ಹಣ ನಿಮ್ಮ ಅಕೌಂಟಿಗೆ ಬರುತ್ತೆ. ಆಲ್ರೆಡಿ ನಿನ್ನೆಯಿಂದನೇ ಸ್ಟಾರ್ಟ್ ಆಗಿದೆ. ಒಂದು ಫಿಫ್ಟಿ ಪರ್ಸೆಂಟ್ ಜನಕ್ಕೆ, ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಜನಕ್ಕೆ ಬಂದಿದೆ, ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇನ್ನು ಫಾರ್ಟಿ ಜ ಪರ್ಸೆಂಟ್ ಜನಕ್ಕೆ ಬಂದಿಲ್ಲ. ಯಾರ್ಯಾರಿಗೆ ಮೊದಲೇ ಎಲ್ಲನೂ ಬೇಗ ಬಂದಿತ್ತು ಅವ್ರಿಗೆ ಈಗ ಒಂದು ಸ್ವಲ್ಪ ಲೇಟಾಗಿ ಬರುತ್ತೆ. ಯಾರ್ಯಾರಿಗೆ ಲೇಟಾಗಿ ಬರ್ತಿತ್ತು ಅಂದರೆ ಒಂದು ಇಷ್ಟು ಜಿಲ್ಲೆಗಳಿಗೆ ಇಷ್ಟು ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಮಾಡಬೇಕು, ಇಷ್ಟು ಜಿಲ್ಲೆಗಳಿಗೆ ಇವಾಗ ಬಿಡುಗಡೆ ಮಾಡಬೇಕಂತ ಇರುತ್ತಲ್ವ. ಸೊ ಹತ್ತೊಂಬತ್ತನೇ ಕಂತಿನ ಹಣ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದರು ಆ ಜಿಲ್ಲೆಗಳಿಗೆ ಸ್ವಲ್ಪ ನಿಧಾನವಾಗಿ ಬರುತ್ತೆ. ಯಾವ ಜಿಲ್ಲೆಗಳಿಗೆ ನಿಧಾನವಾಗಿ ಹಾಕಿದ್ರು ಆ ಜಿಲ್ಲೆಗಳಿಗೆ ಒಂದು ಸ್ವಲ್ಪ ಬೇಗ ಆ ದುಡ್ಡನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಅದಾದಮೇಲೆ ಇದಕ್ಕೂ ಮುಂಚೆ ಒಂದು ರೇಷನ್ ಕಾರ್ಡ್ ಅಕ್ಕಿ, ಅಂದರೆ ರೇಷನ್ ಅಕ್ಕಿ ಏನು ಬರ್ತಾಯಿತ್ತು ಅದರ ದುಡ್ಡನ್ನು ಕೊಡ್ತಾಯಿದ್ರು. ಈಗ ಬಂದು ಮುನ್ನೂರ ಇಪ್ಪತ್ತು ರೂಪಾಯಿ ಬರ್ತಾಯಿತ್ತು ಐದು ಕೆ ಜಿಗೆ. ಬಟ್ ಈಗ ರೇಷನ್ ಕಾರ್ಡ್ ದುಡ್ಡು ಬಂದು ಆಲ್ರೆಡಿ ಸ್ಟಾಪ್ ಆಗಿ ಒಂದು ಮೂರು ನಾಲ್ಕು ತಿಂಗಳಾಗಿದೆ. ರೇಷನ್ ಕಾರ್ಡು ದುಡ್ಡಿನ ಬದಲು ಆಲ್ರೆಡಿ ಅಕ್ಕಿಯನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮೊದಲು ಪ್ರತಿಯೊಬ್ಬರಿಗೂ ಐದೈದು ಕೆ ಜಿ ಅಕ್ಕಿ ಬರ್ತಾಯಿತ್ತು, ಈಗ ಹತ್ತತ್ತು ಕೆ ಜಿ ಅಕ್ಕಿಯನ್ನು ಮಾಡಿದ್ದಾರೆ. ಮತ್ತು ರೇಷನ್ ಕಾರ್ಡ್ ಯಾರ್ಯಾರು ಅಪ್ಲೈ ಮಾಡ್ತಾಯಿದ್ದೀರಾ ಮತ್ತು ರೇಷನ್ ಕಾರ್ಡ್ ಯಾರ ಹತ್ರ ಇಲ್ಲ ಅವ್ರಿಗೆ ಒಂದು ಹೊಸದಾಗಿ ರೇಷನ್ ಕಾರ್ಡನ್ನು ಅಪ್ಲೈ ಮಾಡ್ಬೋದು. ಬಟ್ ಮೊದಲನೇ ಥರ ರೇಷನ್ ಕಾರ್ಡ್ ಅಪ್ಲೈ ಮಾಡಿದ ತಕ್ಷಣ ನಿಮಗೆ ರೇಷನ್ ಕಾರ್ಡ್ ಆಗೋದಿಲ್ಲ. ತುಂಬಾ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನು ನೀವು ಫಾಲೋ ಮಾಡಬೇಕಾಗುತ್ತೆ. ಸುಮಾರು ಮೂರರಿಂದ ನಾಲ್ಕು ಲಕ್ಷ ಜನ ರೇಷನ್ ಕಾರ್ಡು, ಅಂದರೆ ಈ ವರ್ಷದಲ್ಲಿ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮೂರರಿಂದ ನಾಲ್ಕು ಲಕ್ಷ ಜನ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿದ್ದಾರೆ ಹೊಸ ರೇಷನ್ ಕಾರ್ಡ್ಗೆ. ಅದರಲ್ಲಿ ಸುಮಾರು ತೊಂಬತ್ತೈದರಿಂದ ತೊಂಬತ್ತಾರು ಸಾವಿರ ಜನಕ್ಕೆ ರೇಷನ್ ಕಾರ್ಡ್ ರಿಜೆಕ್ಟ್ ಆಗಿದೆ. ಸುಮಾರು ಮೂರು ಲಕ್ಷ ಜನಕ್ಕೆ ರೇಷನ್ ಕಾರ್ಡು ಓಕೆ ಆಗಿದೆ. ಯಾಕೆ ಅಂದರೆ ಯಾರ್ಯಾರಿಗೆ ಫೆಸಿಲಿಟಿ ಇದೆ, ಅಂದರೆ ಫೋರ್ ವೀಲರ್ ಇದೆ, ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ, ಪ್ರಾಪರ್ಟೀಸ್ ಇದೆ, ಅವರಿಗೆಲ್ಲ ರೇಷನ್ ಕಾರ್ಡನ್ನು ರದ್ದನ್ನು ಮಾಡ್ತಾರೆ. ರೇಷನ್ ಕಾರ್ಡ್ ಬಂದು ನೀವು ಅಪ್ಲಿಕೇಶನನ್ನು ಹಾಕಿ ಅಪ್ಲಿಕೇಶನ್ನ ತೊಗೊಂಡು ನೀವು ಫುಡ್ ಆಫೀಸ್ಗೆ ಹೋಗಿ ಕ್ರಾಸ್ ವೆರಿಫಿಕೇಷನನ್ನು ಮಾಡಿಸ್ಕೊಬೇಕಾಗುತ್ತೆ. ಅವರು ಸಹ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ವೆರಿಫಿಕೇಷನನ್ನು ಮಾಡ್ತಾರೆ. ಏನು ನೀವು ರೇಷನ್ ಕಾರ್ಡಿಗೆ ಎಲಿಜಿಬಲ್ ಇದ್ದೀರಾ ಅಥವಾ ಎಲಿಜಿಬಲ್ ಇಲ್ವಾ ಅಂತ ಹೇಳಿ. ಇದ್ರ ಉದ್ದೇಶ ಇಷ್ಟೇ, ಬಡವರಿಗೆ ರೇಷನ್ ಕಾರ್ಡು ಆದಷ್ಟು ಯೂಸ್ ಆಗಲಿ ಅಂತ ಹೇಳಿ ಈ ಒಂದು ವೆರಿಫಿಕೇಷನನ್ನು ಮಾಡ್ತಾ ಇದ್ದಾರೆ. ಅದನ್ನು ಬಿಟ್ಟರೆ ಪ್ರತಿಯೊಬ್ಬರೂ ಸಹ ಅಂದರೆ ಯಾರ್ಯಾರ ಹತ್ರ ಇದೆ ದಯವಿಟ್ಟು, ಅಂದರೆ ನೀವು ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಆದರೆ ಅದೇ ಒಂದು ಫೆಸಿಲಿಟಿ ಯಾರಿಗಾದ್ರೂ ಬಡವರಿಗೆ ಸಿಗುತ್ತೆ ಅನ್ನೋದಷ್ಟೇ ಇದರ ಉದ್ದೇಶ, ಬೇರೆ ಒಂದೇನೂ ಇಲ್ಲ. ಮತ್ತು ಇನ್ನೊಂದು ಖುಷಿ ಪಡುವ ವಿಚಾರ ಏನಂದರೆ ಆರ್ ಸಿ ಬಿ ವಿನ್ ಆಗಿದೆ. ಅದು ಹದಿನೆಂಟು ವರ್ಷ ಆದಮೇಲೆ ತುಂಬ ಖುಷಿಯಾದ ವಿಚಾರ. ಆದರೆ ಆರ್ ಸಿ ಬಿ ಇಂದ ಈ ರೀತಿ ಹನ್ನೊಂದು ಜನ ಸಾಯ್ತಾರೆ ಅಂಥೇಳಿ ಯಾರೂ ಸಹ ಅಂದ್ಕೊಂಡೇ ಇರಲಿಲ್ಲ. ಅವರು ಬೆಂಗಳೂರಲ್ಲಿ ಸೆಲೆಬ್ರೇಷನ್ ಮಾಡಬೇಕು, ಬೆಂಗಳೂರಲ್ಲಿ ನಾನು ಅವ್ರು ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ ಅದನ್ನು ನೋಡಬೇಕಂತ ವಿರಾಟ್ ಅವರು ಬೆಂಗಳೂರಿಗೆ ಬಂದಾಗ ಈ ರೀತಿ ಒಂದು ಒಂದು ಘಟನೆ ನಡೆಯುತ್ತೆ ಅಂತ ಹೇಳಿ ಅವರು ಸಹ ಎಕ್ಸ್ಪೆಕ್ಟ್ ಮಾಡಿರಲ್ಲ. ತುಂಬಾ ಬೇಜಾರಾಗುವಂಥ ಸಂಗತಿ. ಯಾಕೆಂದರೆ ಹನ್ನೊಂದು ಜನ ಸತ್ತಿದ್ದಾರೆ ಅಂತಂದರೆ ಅದು ಏನೋ ಅದು ಏನೋ ಅಕ್ಸೆಪ್ಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ಅವರು ಪೇರೆಂಟ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಎಷ್ಟೊಂದು ಆಸೆಲಿ ಇಟ್ಕೊಂಡಿರ್ತಾರೆ, ಎಷ್ಟೊಂದು ಕನಸಲ್ಲಿ ಇಟ್ಕೊಂಡಿರ್ತಾರೆ ಮಕ್ಕಳ ಮೇಲೆ. ಅದು ಚಿಕ್ಕ ಚಿಕ್ಕವರು, ಯಾರಿಗೂ ಮ್ಯಾರೇಜ್ ಆಗಿಲ್ಲ. ತುಂಬಾ ಬೇಸರ ಆಯಿತು ನ್ಯೂಸಲ್ಲೆಲ್ಲ ನೋಡಿ. ಮತ್ತು ಹುಡುಗ ಬಂದು ಇಂಜಿನಿಯರ್, ಒಬ್ಬ ಇಂಜಿನಿಯರಿಂಗ್ ಮಾಡ್ತಿದ್ನಂತೆ, ಇನ್ನೊಬ್ಬ ಬಂದು ಇನ್ನೂ ಚಿಕ್ಕ ಹುಡುಗ ಆಂಧ್ರದಿಂದ ಬಂದಿದ್ದ ಒಂದು ಹುಡುಗ, ಅದಾದಮೇಲೆ ಇನ್ನೊಬ್ಬರು ಹಾಸನದಿಂದ ಒಂದು ಹುಡುಗಿ ತೀರೋಗಿದ್ದಾರೆ. ಅದನ್ನೆಲ್ಲ ನೋಡಿದಾಗ ತುಂಬ ಬೇಜಾರಾಯಿತು, ಏನಪ್ಪ ಇದು ಅಂತ ಹೇಳಿ. ಅಭಿಮಾನ ಇರಬೇಕು ಖಂಡಿತವಾಗ್ಲೂ, ಬಟ್ ಇಷ್ಟೊಂದು ಹುಚ್ಚು ಅಭಿಮಾನ ಯಾರಿಗೂ ಇರಬಾರ್ದು. ಆರಾಮಾಗಿ ಕುತ್ಕೊಂಡು ಟಿ ವಿಲೇ ನಾವು ನೋಡ್ಬೋದಿತ್ತು, ಅಲ್ಲಿ ಹೋಗಿ ಪ್ರಾಣ ಕಳ್ಕೊಳ್ಳುವಂಥ ಅವಶ್ಯಕತೆ ಖಂಡಿತವಾಗ್ಲೂ ಇರಲಿಲ್ಲ. ಬಟ್ ಇರುತ್ತಲ್ವ, ನೋಡಬೇಕು, ವಿರಾಟ್ನ ನೋಡ್ಬೇಕಂತೇಳಿ ಪ್ರತಿಯೊಬ್ಬರು ಹೋಗಿರ್ತಾರೆ. ಅದು ಅವ್ರಿಗೆ ಈ ರೀತಿ ಆಗ್ತೀರಿ ನಾವು ಅಂತೇಳಿ ಖಂಡಿತವಾಗ್ಲೂ ಅವರಿಗೆ ಗೊತ್ತಿರಲ್ಲ. ತುಂಬಾ ಬೇಜಾರಾಗಿರುವ ಆಗುವಂತಹ ಸಂಗತಿ ಇದು. ಕಪ್ ಬಂದಿರೋದಕ್ಕೆ ಖುಷಿ ಪಡಬೇಕಾ ಅಥವಾ ಹನ್ನೊಂದು ಜನ ಕಳ್ಕೊಂಡಿರೋದಕ್ಕೆ ನಾವು ದುಃಖ ಪಡಬೇಕಂತೇಳಿ ಖಂಡಿತವಾಗ್ಲೂ ಗೊತ್ತಿಲ್ಲ. ಯಾರೇ ಆಗಿರ್ಬೋದು ಅವರು, ಬಟ್ಟು ಏನೋ ನಮ್ಮ ಫ್ಯಾಮಿಲಿಲಿ ಯಾರನ್ನೋ ಒಬ್ರನ್ನ ಕಳ್ಕೊಂಡಿದ್ದೀರಿ ಅನ್ನೋ ಥರ ತುಂಬ ಬೇಜಾರಾಗ್ತಾಯಿದೆ ನ್ಯೂಸಲ್ಲೆಲ್ಲ ನೋಡಿದಾಗ. ನನಗಂತೂ ತುಂಬಾ ಬೇಜಾರಾಯಿತು. ಅದನ್ನು ನೋಡಿ ನಮಗೆ ಒಂದು ಕ್ಷಣಕ್ಕೆ ಕಣ್ಣಲ್ಲಿ ನೀರೇ ಬಂದುಬಿಡ್ತು. ಆ ಮಾ ಪೇರೆಂಟ್ಸ್ ಗೋಳಾಟ ಅದನ್ನೆಲ್ಲ ನೋಡಿ ಎಷ್ಟೋ ಕನಸುಗಳು ಹೊತ್ತಿರ್ತಾಯಿದ್ರು ಪೇರೆಂಟ್ಸು, ಬಟ್ ಅವ್ರಿಗೆ ಏನು ಮಾಡಬೇಕು ಖಂಡಿತವಾಗ್ಲೂ ಗೊತ್ತಾಗ್ತಾ ಇರಲಿಲ್ಲ ಈ ಟೈಮಲ್ಲಿ. ದೇವರು ಅವರಿಗೆ ಏನು ಅದನ್ನು ಏನು ಆ ಒಂದು ನೋವನ್ನು ಭರಿಸುವಂತಹ ಶಕ್ತಿ ಕೊಡಲಿ ಅಂಥೇಳಿ ನಾನು ಖಂಡಿತವಾಗ್ಲೂ ಬೇಡ್ಕೊತೀನಿ. ಮತ್ತು ಗೃಹಲಕ್ಷ್ಮಿ ಯಾರ್ಯಾರಿಗೆ ಬಂದಿದೆ ಅವ್ರಿಗೆಲ್ಲನೂ ತುಂಬ ಖುಷಿಯಾಗಿರುತ್ತೆ. ಇನ್ನೂ ಯಾರ್ಯಾರಿಗೆ ಬಂದಿಲ್ಲ ಅವರು ಒಂದು ವಾರ ಎರಡು ವಾರ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ನಿಮಗೆ ಗೃಹಲಕ್ಷ್ಮಿ ಹಣ ಸಿಗುತ್ತೆ ಈ ತಿಂಗಳು, ಇವತ್ತು ಅಥವಾ ನಾಳೆ ಒಳಗಡೆ ಮಿಕ್ಕಿದವ್ರಿಗೆಲ್ಲ ಬಂದೇ ಬರುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಆದಷ್ಟು ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪುಟ್ಟದೊಂದು ಲೈಕನ್ನು ಕೊಡಿ. ಬಾಯ್ ಬಾಯ್.